ಏನಾಗಿದೆ ನಿಮಗೆಲ್ಲ ಇಂಟರ್ವ್ಯೂಗಳಿಗೆ ಹೋದಾಗ ಕೆಲವ್ರಿಗೆ? So just couple of you, especially you also Rakshak ಅವರೇ,
ಸಾವಿರ ಮಾತಾಡ್ತಾರೆ. ಕಮೆಂಟ್ ನಾನ್ ಕೊಡ್ಬೇಕು ಅಂತ ಹೇಳಿದ್ರೆ ಹುಚ್ಚ ಹೊಯ್ಕೊಂಡ್ಬಿಡ್ಬೇಕು ಆಮೇಲೆ.
ನಿಮ್ಮೆಲ್ಲರಿಗೂ ನಾನು ಹೇಳಬೇಕಾಗಿರೋದು, ಈ ಶೋಸ್ let's understand, ಈ ಶೋ ಬಗ್ಗೆ ನೀವೆಲ್ಲ ಒಳ್ಳೇದು ಮಾತಾಡಬೇಕು ಅಂತ ಅಲ್ಲ ಸರ್. ನೀವೊಬ್ಬರೇ ಬಗ್ಗೆ ಹೇಳ್ತಾರೆ, ಇನ್ನು ಕೆಲವರು ಇದ್ದೀರಾ. ಪ್ರತಿಯೊಬ್ಬರಿಗೂ ಇಲ್ಲಿ ದೇಶದಲ್ಲಿ ಹುಟ್ಟಿದ ಮೇಲೆ ಮಾತಾಡೋ ಅಧಿಕಾರ ಇದೆ, ವಿಮರ್ಶೆ ಕೊಡೋ ಅಧಿಕಾರ ಇದೆ, ಯಾವುದ್ರ ಬಗ್ಗೆ ಹೇಳೋ ಅಧಿಕಾರ ಇದೆ. ಬಟ್ ಇನ್ನೊಬ್ಬರಿಗೆ ನೋವು ಕೊಡೋ ಅಧಿಕಾರ ಯಾರಿಗೂ ಇಲ್ಲ.
ಮೆರಿತಾನೆ ಸ್ವಾಮಿ ಇವನು, ಇವನೇ ಸಾವ್ಕಾರ ನಂಗೆ. ನೋರು ಸ್ವಾಮಿ, ಕಪಾಳ ಎಲ್ಲ ಕಿತ್ಕೊಂಡು ಹೋಗ್ಬೇಕು, ಅಲ್ಲೆಲ್ಲ ಉದ್ರೋಬೇಕು, ಹಂಗ ಬಾರಿಸಿ ಹೇಳ್ತೀನಿ.
ಆ ನೋವು ಕೊಡುತ್ತೆ ಅಂದಾಗ ನೀವೆಲ್ಲರೂ ಇನ್ನೊಂದು ಅರ್ಥ ಮಾಡ್ಕೊಬೇಕು. ಈ ವೇದಿಕೆ ಅಂಥದ್ದಾಗಿದ್ದಿದ್ರೆ 10 ವರ್ಷದಿಂದ ನಾನು ಈ ವೇದಿಕೆ ಮೇಲೆ ನಿಲ್ತಾನೆ ಇರಲಿಲ್ಲ. ಯಾಕಂದರೆ first of all ethics principle ಇಲ್ಲ ಅಂದರೆ ನಾನು ಅಲ್ಲಿ ಇರಲ್ಲ ಸರ್, ನಂಬರ್ 1. ಇದು ಸತ್ಯ. ಇಲ್ಲಿ ಇರಬೇಕಾದ್ರೆ ಒಂದು ಮಾತು, ಹೊರಗಡೆ ಹೋದ್ಮೇಲೆ ಒಂದು ಮಾತು, ಇದೆಲ್ಲ ಬೇಕಾ? ಯಾರಾದರೂ ಕ್ವಶನ್ ಕೇಳಿದಾಗ ಆ ಆವೇಶದಲ್ಲಿ ಮಾತಾಡ್ಬಿಡ್ತಾರೆ. Of course I understand it's wrong ಅಂತ ನಾನು ಹೇಳ್ತಾ ಇಲ್ಲ.
Don't care any one. ನಾನು ನನ್ನ ಮಗನಿಗೂ ಕೇರ್ ಮಾಡಲ್ಲ. ನಾನು ಮಾತಾಡೋದೇ ಹಿಂಗೆ, ನಾನು ಇರೋದೇ ಹಿಂಗೆ.
ಇವ್ರನ್ ಯಾವ ನಾಯಿ ಕೇಳ್ತು ಅಭಿಪ್ರಾಯನ?
ಎಷ್ಟು ಕಷ್ಟವೋ.
ನೀವು ಯಾರ ಬಗ್ಗೆ ಮಾತಾಡ್ತಾ ಇದ್ದೀರೋ ಅವರು ನಮ್ಮ ಕಂಟೆಸ್ಟೆಂಟೇ ಅಲ್ವಾ ಸರ್?
ಹೌದು.
ಅವರು ನನ್ನ ಜವಾಬ್ದಾರಿ ಅಲ್ವಾ ಸರ್? ನಿಮ್ಮ ಥರನೇ ಅಲ್ಲಿ ಕೂತಿರೋರು ನೀವು ಯಾರ ಬಗ್ಗೆ ಮಾತಾಡಿದ್ರೋ ನಿಮ್ಮೊಟ್ಟಿಗೆ ಇದ್ದವರೇ ಸ್ವಾಮಿ, ಬಿಟ್ಟಾಕ್ತಾ ಇರ್ಬೇಕು.
ಅಯ್ಯೋ ಪಾಪ ಮುಂಡೆದೆ.
ನಾವು ಮನಸ್ಸಲ್ಲಿ ಇಟ್ಕೊಂಡಿದ್ದೀವಿ ಸರ್.
Thank you.
ಹಂಗಂದ್ಮೇಲೆ ನಿಮ್ಮನ್ನು ಪ್ರೀತಿಸಲ್ವಾ ಸರ್ ನಾವು?
Thank you ಅಣ್ಣ.
ಕೂತ್ಕೊಳ್ಳಿ.
ಸಾರಿ ಅಣ್ಣ.
ಇಷ್ಟ ತನಕ ಹೀರೋ ತರ ಫೋರ್ಸ್ ಕೊಡ್ತಾ ಇತ್ತಲ್ಲ, ನಿನ್ ಮುಖನ.